ಸೂರ್ಯಮಂಡಲ ಮಂಡಿತಂ. ಸದಾ ಸ್ಮರಣೀಯರಾದ ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನು ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನು ಮನದಲ್ಲಿ ನೆನೆದು ಸುಕ್ಷೇತ್ರ ಅಫಜಲ್ಪುರದ ಶ್ರೀ ಮಳೇಂದ್ರ ಹಿರೇಮಠದ ಪವಿತ್ರ ಪರಿಸರದಲ್ಲಿ ಶ್ರಾವಣ ಮಾಸದ ಪುರಾಣ ಪ್ರವಚನ ಪಾದಪೂಜೆಯ ಮಂಗಲದ ಅಂಗವಾಗಿ ಜರುಗುತ್ತಾ ಇರುವಂತಹ ಶ್ರೀಶೈಲ ಜಗದ್ಗುರುಗಳ ಇಷ್ಟಲಿಂಗ ಮಹಾಪೂಜೆ ಮತ್ತು ಆಧ್ಯಾತ್ಮಿಕ ಆಶೀರ್ವಚನ ಕಾರ್ಯಕ್ರಮದ ಎರಡನೇ ದಿನದ ಇಂದಿನ ಸಮಾರಂಭದಲ್ಲಿ ನೇತೃತ್ವವನ್ನು ವಹಿಸಿಕೊಂಡು ನಿಮಗೆಲ್ಲ ಉದ್ಬೋಧಕವಾದ ಅಮೂಲ್ಯವಾದ ಧರ್ಮ ಸಂದೇಶವನ್ನು ನೀಡಿದ ಕ್ರಿಯಾಶೀಲ ಆದರ್ಶ ಯುವ ಯತಿಗಳು, ಶ್ರೀಮಠ ಮತ್ತು ಸಮಾಜದ ಶ್ರೇಯೋಭಿವೃದ್ಧಿಗೆ ಬಿಡುವಿಲ್ಲದೆ ಶ್ರಮಿಸುವಂಥವರು ಆದ ಶ್ರೀ ಷಟ್ಸ್ಥಲ ಬ್ರಹ್ಮ ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯ ಸ್ವಾಮಿಗಳವರೇ, ವೇದಿಕೆಯನ್ನು ಅಲಂಕರಿಸಿದ ಹಿರೇಜೇವರ್ಗಿಯ ಶ್ರೀಗಳವರೇ, ದುಧನಿಯ ಶ್ರೀಗಳವರೇ, ರೋಡ್ಗಿಯ ಶ್ರೀಗಳವರೇ, ಜೈನಾಪುರದ ಶ್ರೀಗಳವರೇ, ವಿರೂಪಾಕ್ಷ ದೇವರೇ, ವೇದಿಕೆಯ ಮೂಲಕ ಗುರುರಕ್ಷೆಯನ್ನು ಪಡೆದುಕೊಂಡು ತಮ್ಮ ಭಾವನೆಗಳನ್ನು ಅಭಿಪ್ರಾಯಗಳನ್ನು ಹಂಚಿಕೊಂಡಿರುವಂತಹ ಡಾಕ್ಟರ್ ದಾಮ ಅವರನ್ನು ಮೊದಲುಗೊಂಡು ಎಲ್ಲ ಸಮುದಾಯಗಳ ಸಮಾಜದ ಉಪಪಂಗಡಗಳ ಹಿರಿಯರೇ, ಶ್ರೀಶೈಲ ಕ್ಷೇತ್ರದಲ್ಲಿ ಪೀಠದಿಂದ ನಡೆಯುತ್ತಿರುವ ಅಭಿವೃದ್ಧಿ ಯೋಜನೆಗಳಿಗೆ ಇವತ್ತು ಒಂದು ರೂಮಿನ ಸೇವೆಯನ್ನು ಮಾಡಿ ಭಕ್ತಿಯನ್ನು ಸಮರ್ಪಣೆ ಮಾಡಿರುವಂತಹ ವೇದಮೂರ್ತಿ ಸಿದ್ದಯ್ಯ ಹಿರೇಮಠರವರೇ, ದಾನಯ್ಯನವರನ್ನು ಮೊದಲುಗೊಂಡು ಅವರ ಎಲ್ಲ ಕುಟುಂಬ ವರ್ಗವೇ, ಪುರಾಣ ಪ್ರವಚನವನ್ನು ನೆರವೇರಿಸಿದ ಶಾಸ್ತ್ರಿಗಳವರೇ, ಸಂಗೀತ ಕಲಾ ಬಳಗವೇ, ನಿರೂಪಕರೇ, ಮಾಧ್ಯಮದ ಪ್ರತಿನಿಧಿಗಳವರೇ, ಸಮಾವೇಶಗೊಂಡಿರುವ ಸಮಸ್ತ ಸದ್ಭಕ್ತ ಮಹಾಜನಗಳೇ, ವಾತ್ಸಲ್ಯ ಮೂರ್ತಿಗಳಾದ ಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ನಿನ್ನೆ ಮುಗಿಯೋ ಟೈಮ್ಗೆ ಇವತ್ತು ಮೈಕ್ ಬಂದದ. ಹನ್ನೆರಡಕ್ಕೆ ಕಾರ್ಯಕ್ರಮ ಮುಗಿದಿತ್ತು, ಇವತ್ತು ಹನ್ನೆರಡಕ್ಕೆ ಶುರು ಆಗಾಕತ್ತದ ಆಶೀರ್ವಚನ. ಅದು ಕನಿಷ್ಠ ನಲವತ್ತೈದು ನಿಮಿಷ ಮಾತಾಡ್ಬೇಕಂತ ನಿಮ್ಮ ಸ್ವಾಮಿಗಳು ಹೇಳ್ಯಾರ. ನೀವೆಲ್ಲ ಕೂಡಲಿಕ್ಕೆ ಗಟ್ಟಿದ್ರೆ ನಮಗೇನು ಎರಡು ಗಂಟೆ ಆದರೂ ಚಿಂತೆ ಇರಂಗಿಲ್ಲ. ಹಾಗಂಥೇಳಿ ಈಗ ಎದ್ದು ಹಾದಿಗಿದ್ದೀರೆಲ್ಲರೇ. ಶ್ರೀಮಠದಲ್ಲಿ ಭಾಳ ಅಪರೂಪದ ಕಾರ್ಯಕ್ರಮಗಳು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಸರ್ವಾಂಗ ಸುಂದರವಾಗಿ ಸಂಪನ್ನಗೊಳ್ತಾ ಬರ್ತಾ ಇದ್ದಾವೆ. ಒಂದು ಮಠ ಎಲ್ಲ ಸಮುದಾಯಗಳನ್ನು ಜೋಡಿಸ್ಕೊಂಡು ಕರ್ಕೊಂಡು ಹೋಗುತ್ತೆ ಅನ್ನೋದಕ್ಕೆ ಸಾಕ್ಷಿಯೇ ಮಳೇಂದ್ರ ಹಿರೇಮಠ. ಇವತ್ತು ವೀರಶೈವ ಲಿಂಗಾಯತ ಧರ್ಮದ ವಿಭಿನ್ನ ಉಪಪಂಗಡದವರನ್ನು, ಬೇರೆ ಬೇರೆ ಸಮಾಜದ ಸಮುದಾಯದ ಮುಖಂಡರನ್ನು, ಸಮಾಜದ ಅಧ್ಯಕ್ಷರನ್ನೆಲ್ಲ ವೇದಿಕೆಗೆ ಬರಮಾಡಿಕೊಂಡು ಕೆಲವರಿಗೆ ಮಾತನಾಡಲಿಕ್ಕೂ ಕೂಡ ಅವಕಾಶವನ್ನು ಕೊಟ್ಟು ಎಲ್ಲರಿಗೂ ಹೃತ್ಪೂರ್ವಕವಾಗಿ ಸನ್ಮಾನವನ್ನು, ಗುರುರಕ್ಷೆಯನ್ನು ನೀಡಿ ಆಶೀರ್ವದಿಸೋದರ ಮೂಲಕ ವಿರೋಧರಹಿತಂ ಶೈವಂ ವೀರಶೈವಂ ವಿದುರ್ಬುಧಃ ಅನ್ನೋದನ್ನು ಚಾಚೂ ತಪ್ಪದೆ ಪರಿಪಾಲನೆ ಮಾಡ್ಕೊಂಡು ಬಂದಿರುವಂಥ ಮಠ ಅದು ಅಫ್ಜಲ್ಪುರದ ಮಳೇಂದ್ರ ಹಿರೇಮಠ ಅನ್ನೋದನ್ನು ನಾವಿಲ್ಲಿ ನೋಡಲಿಕ್ಕೆ ಸಾಧ್ಯ ಇದೆ. ಸನ್ಮಾನವನ್ನು ಸ್ವೀಕರಿಸಿದ ಹಿರಿಯರಲ್ಲಿ ಅನೇಕರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಮಾತನಾಡಿರುವಂಥ ಮಠಾಧೀಶರು ಕೂಡ ತಮ್ಮ ಉತ್ತಮ ಧರ್ಮ ಸಂದೇಶವನ್ನು ಮಠದ ಬಗ್ಗೆ, ಮಠದಲ್ಲಿ ನಡೆಯುತ್ತಿರುವಂಥ ಕಾರ್ಯಕ್ರಮಗಳ ಬಗ್ಗೆ, ಶ್ರೀಗಳು ಇಡ್ತಾ ಇರುವಂತಹ ಸಮಾಜಮುಖಿ ಧರ್ಮಮುಖಿ ವಿಶಿಷ್ಟ ಕಾರ್ಯಗಳ ಬಗ್ಗೆ ಮುಕ್ತ ಕಂಠದಿಂದ ಶ್ಲಾಘನೆ ಮಾಡಿದವರಾಗಿದ್ದಾರೆ. ಎಲ್ಲರೂ ಹೇಳಿರುವಂತಹ ಎಲ್ಲ ಮಾತುಗಳು ಅವು ಅಕ್ಷರಶಃ ಸತ್ಯ ಇದ್ದಾವೆ ಅಂತ ನಮ್ಮ ಹಸ್ತಾಕ್ಷರವನ್ನು ಕೂಡ ನಾವು ಅದಕ್ಕೆ ಮಾಡಿ ಶ್ರೀಮಠ ಇದೇ ರೀತಿ ಉತ್ತಮ ಕಾರ್ಯಗಳನ್ನು ಮಾಡ್ತಾ ಮಾಡ್ತಾ ಸಾಗೋದರ ಮೂಲಕ ಈ ಭಾಗದ ಎಲ್ಲ ಭಕ್ತರ ಪ್ರೀತಿಗೆ ಪಾತ್ರವಾಗಿ ಶ್ರೀಮಠದ ಧವಲ ಕೀರ್ತಿಯನ್ನು ಬಾನೆತ್ತರಕ್ಕೆ ಬೆಳಗಿಸುವಂತಹ ಶಕ್ತಿಯನ್ನು ಶ್ರೀಗಳು ಪಡ್ಕೊಳ್ಳಿ ಅಂತ ಹೇಳಿ ಹಾರೈಸ್ತಾ ಇದ್ದೇನೆ. ಡಾಕ್ಟರ್ ದಾಮ ಅವರು ಮಾತನಾಡ್ತಾ ಒಂದು ಉತ್ತಮವಾದ ಸಂಗತಿಗೆ ವೇದಿಕೆಯನ್ನು ಉಪಯೋಗಿಸಿಕೊಂಡರು. ಮನುಷ್ಯ ಕೇವಲ ದೇವರ ನಾಮಸ್ಮರಣೆಯನ್ನು ಮಾಡಿದರೆ ಸಾಲದು, ಗುರು ಸೇವೆಯನ್ನು ಮಾತ್ರ ಮಾಡಿದರೆ ಸಾಲದು, ಗುರುವಿನ ನಾಮಸ್ಮರಣೆಯನ್ನೂ ಕೂಡ ಮಾಡಬೇಕು ಅನ್ನುವಂತಹ ಸಂದೇಶವನ್ನು ಅವರು ಕೊಟ್ಟರು. ಅದು ಸತ್ಯವಾಗಿರುವಂಥ ಮಾತೆ. ಯಾಕೆ ಅಂತ ಕೇಳಿದರೆ ಉಪನಿಷತ್ತುಗಳು ಹೇಳ್ಕೊಂಡು ಬರ್ತವೆ, ತದ್ವಿಜ್ಞಾನಾರ್ಥಂ ಸ ಗುರುಮೇವಾಭಿಗಚ್ಚೇತ್ ಸಮಿತ್ಪಾಣಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ ಶ್ರೋತ್ರಿಯಂ ಬ್ರಹ್ಮನಿಷ್ಠ. ದೇವರನ್ನು ನಾವು ತಿಳ್ಕೊಳ್ಬೇಕಾಗಿತ್ತು ಅಂದ್ರೆ, ದೇವರ ಸ್ವರೂಪವನ್ನು ನಾವು ಅರಿಬೇಕಾಗಿತ್ತು ಅಂದ್ರೆ ಮೊದಲು ಎಲ್ಲಿಗೆ ಹೋಗಬೇಕು ಅಂದ್ರೆ ಗುರುವಿನ ಬಳಿಗೇನೆ ಹೋಗಬೇಕು ಅಂತ ಉಪನಿಷತ್ತು ಹೇಳ್ಕೊಂಡು ಬರ್ತದೆ. ಯಾಕೆ ಅಂತ ಕೇಳಿದರೆ ದೇವರ ಸ್ವರೂಪವನ್ನು ತಿಳಿಸ್ಕೊಡುವಂಥ ಶಕ್ತಿ ಗುರುವಿಗೆ ಇರ್ತದ. ನೇರವಾಗಿ ದೇವರ ಬಳಿಗೆ ನಾವು ಹೋಗಬೇಕು ಅಂದ್ರೆ ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಸಾಧ್ಯ ಆಗೋದಿಲ್ಲ ಅಂದ್ರೆ ದೇವ್ರು ಹೆಂಗದಾನಂತ ನಮ್ಗೆ ಗೊತ್ತಿಲ್ಲ. ದೇವರನ್ನ ನೋಡಿ ತಿಳಿದುಕೊಳ್ಳೋ ಸಾಧನಗಳು ನಮ್ಮ ಹತ್ರ ಇಲ್ಲ. ಇದ್ರೂ ಕೂಡ ಅದಕ್ಕೆ ಉಪಾಯಗಳು ನಮಗೆ ಗೊತ್ತೇ ಇಲ್ಲ.
ದೇವ್ರ ಅಕಸ್ಮಾತ್ ಕಣ್ಣಿಗೆ ಕಾಣಿಸ್ತಾ ಇದ್ದ ಅಂದ್ರೆ ಹೋಗಿ ನೋಡಿ ದರ್ಶನ ಮಾಡಿಕೊಂಡು ಸಾಕ್ಷಾತ್ಕಾರ ಮಾಡ್ಕೊಳ್ಬಹುದು. ಆದ್ರೆ ಪರಮಾತ್ಮ ಹೆಂಗದಾನಂತ ಕೇಳಿದ್ರೆ ಅಶಬ್ದ ಮಸ್ಪರ್ಶ ಮರೂಪಮವ್ಯಯಂ. ಅವನು ಶಬ್ದ ಅಲ್ಲ, ಸ್ಪರ್ಶ ಅಲ್ಲ, ರೂಪ ಅಲ್ಲ, ರಸ ಅಲ್ಲ, ಗಂಧ ಅಲ್ಲ. ಯಾವ ವಿಷಯಗಳ ಸ್ವರೂಪನೂ ಪರಮಾತ್ಮ ಅಲ್ಲದಿರುವ ಕಾರಣಕ್ಕಾಗಿ ಆ ಪರಮಾತ್ಮನನ್ನು ನಾವು ನಮ್ಮಲ್ಲಿರುವಂತಹ ಇಂದ್ರಿಯಗಳ ಮೂಲಕ ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ದೇವರು ಗಂಧ ಆಗಿದ್ರೆ ಮೂಗಿನ ಮೂಲಕ ವಾಸನ ನೋಡಿ ದೇವರನ್ನು ತಿಳ್ಕೊಳ್ಬಹುದಾಗಿತ್ತು. ಒಂದು ವೇಳೆ ದೇವರು ರೂಪ ಆಗಿತ್ತು ಅಂದ್ರೆ ಕಣ್ಣಿನಿಂದ ಅವನನ್ನು ನಾವು ನೋಡಬಹುದಾಗಿತ್ತು. ದೇವರು ಒಂದು ವೇಳೆ ರುಚಿ ಆಗಿದ್ದ ಅಂದ್ರೆ, ರಸ ಆಗಿದ್ದ ಅಂದ್ರೆ ನಾಲಿಗೆಯಿಂದ ಅವನ ಆಸ್ವಾದನೆಯನ್ನು ನಾವು ಮಾಡಬಹುದಾಗಿತ್ತು. ದೇವರು ಒಂದು ವೇಳೆ ಯಾವುದಾದ್ರೂ ಒಂದು ಸ್ಪರ್ಶದ ರೂಪವನಾಗಿದ್ದ ಅಂದ್ರೆ ಚರ್ಮದಿಂದ ಅವನನ್ನು ನಾವು ಮುಟ್ಟಿ ನೋಡಬಹುದಾಗಿತ್ತು. ಆದರೆ ದೇವರು ಶಬ್ದನೂ ಅಲ್ಲ, ಸ್ಪರ್ಶನೂ ಅಲ್ಲ, ರೂಪನೂ ಅಲ್ಲ, ರಸನೂ ಅಲ್ಲ, ಗಂಧನೂ ಅಲ್ಲ. ಈ ಐದು ವಿಷಯಗಳಿಂದ ಪರಮಾತ್ಮ ಭಿನ್ನನಾಗಿರೋಣದರಿಂದ ಆ ದೇವರನ್ನು ಇಂದ್ರಿಯಗಳ ಮೂಲಕ ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲದೇ ಇರೋಣದರಿಂದ ಅವನನ್ನು ತಿಳ್ಕೊಳ್ಬೇಕಾಯ್ತು ಅಂದ್ರೆ ಗುರುವಿನ ಮಾರ್ಗದರ್ಶನ ಇಲ್ಲದೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯ. ಆ ಹಿನ್ನೆಲೆಯಲ್ಲಿ ಅವನನ್ನು ತಿಳ್ಕೊಳ್ಬೇಕು ಅಂದ್ರೆ ಮೊದಲು ನಾವು ಗುರುವಿನ ಬಳಿಗೆ ಹೋಗಬೇಕು ಅನ್ನೋ ಮಾತನ್ನು ಎಲ್ಲ ಶಾಸ್ತ್ರಗಳು ಕೂಡ ಹೇಳ್ಕೊಂಡು ಬಂದವು. ಬಸವಣ್ಣವರು ಕೂಡ ಒಂದು ಸುಂದರವಾದ ಮಾತು ಬರೀತಾರೆ. ಮಡಿಕೆ ಮಾಡುವಡೆ ಮಣ್ಣೆ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೆ ಮೊದಲು, ಶಿವ ಪಥವ ನರಿವಡೆ ಗುರು ಪಥವೇ ಮೊದಲು, ಗುರು ಪಥವೇ ಮೊದಲು. ದೇವರನ್ನು ತಿಳ್ಕೊಳ್ಬೇಕಾಗಿತ್ತು ಅಂದ್ರೆ ನಾವು ಮೊದಲು ಗುರುಗಳ ಹತ್ರನೇ ಬರಬೇಕು. ನಾವು ಡೈರೆಕ್ಟ್ ದೇವ್ರ ಕಡೆ ಹೋಗ್ತೀವಿ ಅಂದ್ರೆ ಯಾವ ಮಾರ್ಗ ಇಲ್ಲ. ದೇವರ ಬಳಿಗೆ ಹೋಗುವ ಎಲ್ಲ ಮಾರ್ಗಗಳು ಕೂಡ ವಾಯ ಗುರುವಿನ ಮೂಲಕನ ಹೊಕ್ಕವು. ನಾವು ಡೈರೆಕ್ಟ್ ಬಸ್ ಹಿಡಿದು ಹೋಗ್ತೀವ್ರಿ ಅಂದ್ರೆ ಡೈರೆಕ್ಟ್ ಬಸ್ಸೇ ಇಲ್ಲ ಅಲ್ಲಿ.
ದೇವ್ರ ಹತ್ರ ಹೋಗುವ ಎಲ್ಲ ಮಾರ್ಗಗಳು ಗುರುವಿನ ಹತ್ರ ಬಂದ ಆಮೇಲೆ ದೇವ್ರ ಹತ್ರ ಹೋಗಬೇಕು. ಅದಕ್ಕೆ ಮೊದಲು ನಾವು ಎಲ್ಲಿ ಹೋಗಬೇಕು? ಗುರುವಿಗೆ ಶರಣಾಗತನಾಗಬೇಕು, ಗುರು ಸೇವೆಯನ್ನು ಮಾಡಬೇಕು, ಗುರುಗಳ ಕೃಪೆಯನ್ನು ಪಡೆದುಕೊಳ್ಳಬೇಕು, ಗುರುವಿನಿಂದ ಲಿಂಗ ದೀಕ್ಷೆಯನ್ನು ಪಡ್ಕೊಳ್ಬೇಕು. ಲಿಂಗದ ಸಾಧನೆಯನ್ನು ಉಪಾಸನೆಯನ್ನು ಮಾಡ್ತಾ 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 ಸಾಗಿದಾಗ ದೇವರ ಕೃಪೆ ನಮಗೆ ಉಂಟಾಗ್ತದೆ ಉಂಟಾಗ್ತದೆ. ಕೆಲವರೆಲ್ಲ ಏನಂತಾರಂದ್ರೆ, ನಾವು ಈ ಸುತ್ತು ಬಳಸಿ ಹೋಗೋದು ಯಾಕ್ರಿ, ದೇವ್ರ ಕಡೆ ನಾವು ಸೀದಾ ಹೋಗಿಬಿಡ್ತೀವಿ ಅಂತ. ಅದಕ್ಕೆ ಅಲ್ಲಮ ಪ್ರಭುದೇವರು ಬಹಳ ಚೆನ್ನಾಗಿ ಒಂದು ಮಾತು ಹೇಳ್ತಾರೆ, ಲಕ್ಷ ಕೊಟ್ಟು ಕೇಳ್ರಿ ನೀವು. ಅಲ್ಲಮರ ಮಾತು ಅಂದ್ರೆ ಅದು ಬೆಡಗಿನ ಮಾತು. ಅವನ ಆ ಶಬ್ದಜಾಲವನ್ನು ಭೇದಿಸಬೇಕು ಅಂದ್ರೆ ಸೂಕ್ಷ್ಮ ಮತಿಗಳಿಗೆ ಮಾತ್ರ ಸಾಧ್ಯ. ಸ್ವಲ್ಪ ಲಕ್ಷ ಕೊಟ್ಟು ಕೇಳಿದಾಗ ಗೊತ್ತಾಗ್ತದ. ಕಂಡುದ ಹಿಡಿಯಲು ಅಲ್ಲದೆ ಕಾಣದುದನ ಅರಸಿ ಹಿಡಿದಹೆನೆಂದಡೆ ಸಿಕ್ಕದೆಂಬ ಬಳಲಿಕೆಯ ನೋಡ. ಎಷ್ಟು ಚಲೋ ಇಲ್ಲ ಮಾತಿದೆ. ಕಂಡುದ ಹಿಡಿಯಲು ಅಲ್ಲದೆ ಕಾಣದುದನ್ನು ಅರಸಿ ಹಿಡಿದಹೆನೆಂದಡೆ ಸಿಕ್ಕದೆಂಬ ಬಳಲಿಕೆಯ ನೋಡ. ಎರಡು ವಸ್ತುಗಳದಾವು, ಒಂದು ಕಾಣೋದು, ಇನ್ನೊಂದು ಕಾಣಲಾರದ್ದು. ಕಾಣಲಾರದ್ದನ್ನು ಹಿಡಿಬೇಕು ಅಂತ ನಾವು ಮನಸ್ಸು ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ. ಕಾಣೋದನ್ನು ಇಲ್ಲೇ ಬಿಟ್ಬಿಡ್ತೀವಿ. ಕಾಣೋದನ್ನು ಬಿಟ್ಟು ಕಾಣಲಾರದ್ದನ್ನು ಹಿಡಿಬೇಕು ಅಂತ ಪ್ರಯತ್ನ ಮಾಡಾಕತ್ತೀವಿ. ಅದು ಕಣ್ಣಿಗೆ ಕಾಣಂಗಿಲ್ಲ ಅಂದಮೇಲೆ ಹಿಡಿಯೋದು ಹೆಂಗೆ? ಅದನ್ನು ಹಿಡಿಯೋದು ಭಾಳ ದೂರದ ಸಂಗತಿ. ಕಂಡ್ರೆ ಹಿಡಿಯೋಕೆ ಸುಲಭ, ಕಾಣೋದೇ ಇಲ್ಲ ಅಂದ್ರೆ ಅದನ್ನು ಹಿಡಿಯೋದು ಹೆಂಗೆ? ಆದರೂ ಕೂಡ ನಾವು ಅದನ್ನು ಹಿಡಿಯೋಕೆ ಪ್ರಯತ್ನ ಮಾಡ್ತೀವಿ, ಅದು ಸಿಗಂಗಿಲ್ಲ. ಅಯ್ಯೋ ಸಿಗುವಲ್ತಲ್ಲ ಅಂತ ಹೇಳಿ ಮತ್ತೆ ನಾವು ದುಃಖ ಪಡ್ತೀವಿ. ಕಾಣೋದು ಯಾವುದು, ಕಾಣಲಾರದ್ದು ಯಾವುದು? ಮುಂದುವರೆದು ಅವರ ಹೇಳ್ತಾರೆ, ಕಂಡುದನೆ ಕಂಡು ಗುರು ಪಾದವ ಹಿಡಿದಲ್ಲಿ ಕಾಣದುದನ್ನು ಕಾಣಬಹುದು ಗುಹೇಶ್ವರ, ಕಾಣಬಹುದು ಗುಹೇಶ್ವರ. ಗುರು ಕಾಣಿಸ್ತಾನ, ದೇವರು ಕಾಣಂಗಿಲ್ಲ.
ಕಾಣದೇ ಇರುವ ದೇವರನ್ನ ಕಾಣಬೇಕಾಗಿತ್ತು ಅಂದ್ರೆ ಮೊದಲ ಕಾಣುವ ದೇವರಾದ ಗುರುವಿನ ಪಾದ ಮೊದಲು ಹಿಡಿಬೇಕು ಅಂತ ಅಲ್ಲಮ ಪ್ರಭುದೇವರು ಎಚ್ಚರಿಕೆಯನ್ನು ಕೊಡ್ತಾರೆ. ಸುಲಭವಾಗಿ ಹೋಗಲಿಕ್ಕೆ ಅನುಕೂಲ ಆಗ್ತದೆ. ಗುರುಗಳ ಬಳಿಗೆ ಹೋದಾಗ ಗುರುಗಳು ಏನು ಮಾಡ್ತಾರಂದ್ರೆ, ಒಂದು ಕಾಣದೇ ಇರುವ ದೇವರನ್ನು ಕಾಣುವಂಗೆ ಮಾಡ್ತಾರೆ ಮೊದಲನೇದು. ಆಮೇಲೆ ಕಾಣಲಿಕ್ಕೆ ಸಾಧ್ಯ ಆಗದ ಸ್ಥಿತಿಯಲ್ಲಿರುವಂಥ ನಮ್ಮನ್ನು ಕಾಣುವ ಸ್ಥಿತಿಗೆ ಕರ್ಕೊಂಡು ತಂದು ನಿಲ್ಲಿಸ್ತಾರೆ. ಎರಡೂ ಕಡೆಯಿಂದ ರಿಪೇರಿ ಮಾಡ್ತಾರೆ. ಒಂದು ದೇವರನ್ನು ರಿಪೇರಿ ಮಾಡ್ತಾರೆ, ಆಮೇಲೆ ಆ ದೇವರ ಬಳಿಗೆ ಹೋಗುವಂತಹ ಶಿಷ್ಯನನ್ನು ಕೂಡ ರಿಪೇರಿ ಮಾಡ್ತಾರೆ. ಮಾಂಸಮಯವಾಗಿರುವಂತಹ ಈ ದೇಹವನ್ನು ವಿಶಿಷ್ಟವಾದ ಸಂಸ್ಕಾರದ ಮೂಲಕ ಮಂತ್ರಮಯ ಮಾಡ್ತಾರ. ಮನಸ್ಸಿಗೆ, ದೇಹಕ್ಕೆ, ಆಮೇಲೆ ಅದರೊಳಗೆ ಇರುವಂತಹ ಕಾರಣ ಶರೀರಕ್ಕೆ ವಿಶಿಷ್ಟವಾಗಿರುವಂತಹ ಸಂಸ್ಕಾರಗಳನ್ನು ನೀಡಿ ಮಾಂಸಮಯವಾಗಿರುವಂಥ ಈ ದೇಹವನ್ನು ಮಂತ್ರಮಯವನ್ನಾಗಿಸಿ ಸಂಸ್ಕಾರವನ್ನು ಕೊಟ್ಟು ಪರಿಶುದ್ಧಗೊಳಿಸ್ತಾರೆ. ಬಂದ ಕೂಡಲೇ ದೇವರು ಬಾರಪ್ಪ ಅಂತ ಕರ್ಕೊಳ್ಬೇಕು, ಹಂಗೆ ನಮ್ಮನ್ನು ತಯಾರು ಮಾಡ್ತಾರೆ. ಆಮೇಲೆ ಕಾಣದೇ ಇರುವಂಥ ಸ್ಥಿತಿಯಲ್ಲಿರುವಂಥ ದೇವರಿಗೂ ಕೂಡ ಕಾಣುವ ರೂಪವನ್ನು ಕೊಡ್ತಾರೆ, ಲಿಂಗದ ಸ್ವರೂಪವನ್ನು ಕೊಡ್ತಾರೆ. ಮೂಲ ದೇವರು ಕಾಣಂಗಿಲ್ಲ, ಅವನು ಜಗದಗಲ, ಮುಗಿಲಗಲ, ಮಿಗೆಯಗಲ, ನಿಮ್ಮಗಲ, ಪಾತಾಳದಿಂದ ಅತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ, ಅಗೋಚರ ಅಂತ ನೋಡಿ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ, ಚುಳುಕಾದಿರಯ್ಯ. ಕಾಣದೇ ಇರುವಂತಹ ವಿಶಾಲವಾದ ಬ್ರಹ್ಮಾಂಡವನ್ನು ಮೀರಿ ಬೆಳೆದು ನಿಂತಿರುವಂತಹ ಆ ಪರಮಾತ್ಮನನ್ನು ಸೂಕ್ಷ್ಮ ರೂಪವನ್ನು ಕೊಟ್ಟು ಕಾಣುವ ಹಾಗೆ ಇಷ್ಟಲಿಂಗದ ರೂಪವನ್ನು ಕೊಟ್ಟು ನಮ್ಮ ಅಂಗೈಗೆ ಯಾರು ಕೊಡ್ತಾರಂದ್ರೆ ಗುರುವನ್ನೇ ಕೊಡ್ತಾನೆ, ಗುರುವನ್ನೇ ಕೊಡ್ತಾನೆ. ಕಾಣದೇ ಇರುವ ದೇವರನ್ನು ಕಾಣುವಂಗೆ ಮಾಡ್ತಾನ. ಆಮೇಲೆ ಕಾಣಲಿಕ್ಕೆ ಯೋಗ್ಯ ಆಗದೇ ಇರುವಂತಹ ನಮ್ಮನ್ನು ಶುದ್ಧಗೊಳಿಸಿ ಕಾಣೋದಕ್ಕೆ ಯೋಗ್ಯರನ್ನಾಗಿ ಮಾಡಿ ನಮ್ಮನ್ನು ಕೂಡ ತಂದು ನಿಲ್ಲಿಸ್ತಾನ. ಈ ಎರಡನ್ನೂ ಮಾಡುವಂತಹ ಗುರುವಿನ ಬಳಿಗೆ ಹೋದಾಗ ಮಾತ್ರ ಶಿವ ಜೀವರ ಸಾಮರಸ್ಯ, ಶಿವ ಜೀವರ ಸಮಾಗಮ ಆಗಲಿಕ್ಕೆ ಸಾಧ್ಯ ಆಗತ್ತೆ, ಸಾಧ್ಯ ಆಗತ್ತೆ. ಆ ಕಾರ್ಯವನ್ನು ಗುರು ಮಾಡೋಣದರಿಂದ ಮೊದಲು ನಾವು ಗುರುಗಳ ಬಳಿಗೆ ಹೋಗಬೇಕು ಅನ್ನೋದನ್ನು ಶಾಸ್ತ್ರದಲ್ಲಿ ಬರೆದುಕೊಂಡು ಬಂದಿದ್ದಾರೆ. ಇಂತಹ ಗುರುವಿನ ಸ್ಮರಣೆಯನ್ನು ಯಾಕೆ ಮಾಡಬೇಕು ಅಂದ್ರೆ, ಸ್ವಲ್ಪ ದೇವರು ಮತ್ತು ಗುರುಗಳ ಕೆಲಸವನ್ನು ನಾವು ನೋಡಿದರೆ ಗೊತ್ತಾಗ್ತದ. ಪ್ರಸಂಗ ಬಂದ್ರ ನಿನ್ನೊಂದು ಮಾತು ಹೇಳಿದ್ವಿ ನಾವು, ದೇವರು ಮತ್ತು ದೇವರ ನಾಮ ಇವು ಎರಡರಲ್ಲಿ ಪ್ರಸಂಗ ಬಂದ್ರೆ ದೇವರ ನಾಮ ಒಂದು ಗುಂಜಿ ಹೆಚ್ಚು ಶಕ್ತಿಶಾಲಿಯಾಗಿರ್ತದ ಅಂತ ಹೇಳಿ. ಇವತ್ತು ಮತ್ತೊಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೀವಿ. ಅದೇನು ಅಂದ್ರೆ, ದೇವರನ್ನ ಮತ್ತು ಗುರುಗಳನ್ನು ಅಕ್ಕಪಕ್ಕ ನಿಲ್ಲಿಸಿ ಅವರಿಬ್ಬರ ಶಕ್ತಿಯನ್ನು ನಾವೇನಾದರೂ ಅಳೀಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ ಅಂದ್ರೆ, ಪ್ರಸಂಗ ಬಂದ್ರೆ ದೇವರಿಗಿಂತಲೂ ಒಂದು ಗುಂಜು ಹೆಚ್ಚು ಶಕ್ತಿಶಾಲಿ ಯಾರ್ದಾಗತ್ತೆ ಅಂದ್ರೆ ಗುರುವಿಂದ ಶಕ್ತಿಶಾಲಿ ಆಗ್ತಾನೆ, ಗುರುನೇ ಶಕ್ತಿಶಾಲಿ ಆಗ್ತಾನೆ. ಇದನ್ನ ಬರೇ ನಾವು ನೀವು ಯಾರೋ ಹೇಳಿದ್ದಲ್ಲ, ಸ್ವತಃ ಪರಮಾತ್ಮನೇ ಪಾರ್ವತಿಗೆ ಈ ಮಾತನ್ನು ಒಪ್ಕೊಂಡು ಹೇಳ್ಬಿಟ್ಟ. ಪಾರ್ವತಿ ಕೇಳಿದ್ಲಂತ, ಪರಮಾತ್ಮ ಜಗತ್ತಿನೊಳಗೆ ಎಲ್ಲರಿಗಿಂತಲೂ ದೊಡ್ಡವರು ಯಾರು, ಎಲ್ಲರಿಗಿಂತಲೂ ದೊಡ್ಡವರು ಯಾರು ಅಂತ ಕೇಳಿದಾಗ ಪರಮಾತ್ಮ ಹೇಳಿದ್ದಾನೆ, ನ ಗುರೋರಧಿಕಂ ನ ಗುರೋರಧಿಕಂ ನ ಗುರೋರಧಿಕಂ ಶಿವಶಾಸನತಃ ಶಿವಶಾಸನತಃ ಶಿವಶಾಸನತಃ. ಹೇ ಗಿರಿಜೆ, ಗುರುವಿಗಿಂತಲೂ ದೊಡ್ಡವರು ಈ ಪ್ರಪಂಚದೊಳಗೆ ಯಾರೂ ಇಲ್ಲ. ಎಲ್ಲರಿಗಿಂತಲೂ ದೊಡ್ಡವರು ಯಾರು ಅಂದ್ರೆ ಗುರುನೇ ಎಲ್ಲರಿಗಿಂತಲೂ ದೊಡ್ಡವರು ಅನ್ನುವಂಥ ಮಾತನ್ನು ಸ್ವತಃ ಪರಮಾತ್ಮನೇ ಪಾರ್ವತಿಗೆ ಉಪದೇಶ ಮಾಡಿದವನಾಗಿದ್ದ. ಯಾಕೆ ದೊಡ್ಡವನು ಅಂತ ಕೇಳಿದ್ರ, ದೇವರು ಅನೇಕ ಅವತಾರಗಳನ್ನು ತಾಳ್ದ. ಯಾಕೆ ತಾಳ್ದ ಗೊತ್ತ ನಿಮಗೆ? ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಯಾಕಪ್ಪ ಯಾಕೆ ಸೃಷ್ಟಿ ಮಾಡ್ಕೊಂಡು ನಿನ್ನೇನು ಅಂದ್ರೆ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತ. ದುರ್ಜನರನ್ನು ಸಂಹಾರ ಮಾಡಲಿಕ್ಕೆ, ಸಜ್ಜನರನ್ನು ಸಂರಕ್ಷಣೆ ಮಾಡಲಿಕ್ಕೆ ನಾನು ಅವತಾರ ತಾಳ್ತೀನಿ ಅಂತ ಹೇಳಿದ. ದುರ್ಜನರನ್ನು ಸಂಹಾರ ಮಾಡೋದೇ ದೇವರ ಅವತಾರದ ಗುರಿ, ಉದ್ದೇಶ. ಎಷ್ಟೆಲ್ಲ ಅವತಾರ ಗುರು ದೇವರು ತಾಳಿದರೂ ಕೂಡ ಸಜ್ಜನರು ರಕ್ಷಣೆ ಆದರು, ದುರ್ಜನರು ಪೂರ್ಣ ಆದ್ರ ಹೋಗಲಿಲ್ಲ ಹೋಗಲಿಲ್ಲ. ಹಿರಣ್ಯಾಕ್ಷನನ್ನು ಸಂಹಾರ ಮಾಡಿದ, ಹಿರಣ್ಯ ಕಶ್ಯಪನ ಸಂಹಾರ ಮಾಡಿದ, ಮತ್ತವ್ರು ಹುಟ್ಟಿದ್ರು.
ರಾವಣನನ್ನು ಸಂಹಾರ ಮಾಡಿದ, ಕುಂಭಕರ್ಣನನ್ನು ಸಂಹಾರ ಮಾಡಿದ, ಅವತಾರ ಮುಗಿಸಿದ. ಯಾರು? ರಾಮ. ಹೋದ್ರನ್ ಮತ್ತೆ ಹುಟ್ಟಿದ್ರು. ಕೃಷ್ಣ ಆಗಿ ಬಂದ, ಕಂಸನ್ ಕೊಂದ, ಚಾಣೂರನ್ನು ಕೊಂದ, ಅನೇಕ ರಾಕ್ಷಸರನ್ನ ಸಂಹಾರ ಮಾಡಿ ಭೂಮಿ ಭಾರ ಕಡಿಮೆ ಮಾಡಿದ. ಪೂರ್ಣ ಇಲ್ದಂಗಾದ್ರ ಮತ್ತೆ ಹುಟ್ಟಿದ್ರು. ಹಿಂಗೆ ಎಲ್ಲ ಅವತಾರಗಳು.